ನಮಸ್ಕಾರ, Vashista Udanta ಸುದ್ದಿವಾಹಿನಿಗೆ ಸ್ವಾಗತ. ಇಂದಿನ ಪಂಚಾಂಗ: ಕಾರ್ತಿಕ ಮಾಸ, ಕೃಷ್ಣ ಪಕ್ಷ, ದಶಮಿ ತಿಥಿ, ಪುಬ್ಬ ನಕ್ಷತ್ರ, ಶುಕ್ರವಾರ. ಈ ದಿನ ಎಲ್ಲರಿಗೂ ಶುಭವಾಗಲಿ.
ಇಂದಿನ ಮುಖ್ಯಾಂಶಗಳು. ರೈತರ ಪ್ರತಿಭಟನೆ ಹಿಂಸಾತ್ಮಕ ತಿರುವು, ಮುದೋಳದಲ್ಲಿ ಐವತ್ತಕ್ಕೂ ಹೆಚ್ಚು ಟ್ರ್ಯಾಕ್ಟರ್ಗಳ ಭಸ್ಮ. ಪದ್ಮಶ್ರೀ ಸಾಲುಮರದ ತಿಮ್ಮಕ್ಕ ನಿಧನ, ನಿಸರ್ಗದ ಮಡಿಲಿಗೆ ಮರಳಿದ ವೃಕ್ಷಮಾತೆ. ಬಿಹಾರ ಚುನಾವಣೆಯಲ್ಲಿ ಎನ್ಡಿಎ ಸೂಪರ್ ಸರ್ಜ್, ಇನ್ನೂರ ಸ್ಥಾನಗಳಲ್ಲಿ ಭರ್ಜರಿ ಮುನ್ನಡೆ.
ಈಗ ಮೈಸೂರಿನ ಪ್ರಮುಖ ಸುದ್ದಿಗಳು.
ಮೈಸೂರು ಮೃಗಾಲಯದಲ್ಲಿ ಪ್ರಾಣಿಗಳ ತ್ಯಾಜ್ಯದಿಂದ ತಯಾರಿಸಲಾಗುತ್ತಿರುವ ಸಾವಯವ ಗೊಬ್ಬರಕ್ಕೆ ಈಗ ಫುಲ್ ಡಿಮ್ಯಾಂಡ್ ಉಂಟಾಗಿದೆ. ಮೃಗಾಲಯದ ಇನ್ಚಾರ್ಜ್ ತಿಳಿಸಿದ್ದಾರೆ. ಪ್ರತಿದಿನ ಸಂಗ್ರಹವಾಗುವ ಪ್ರಾಣಿಗಳ ತ್ಯಾಜ್ಯವನ್ನು ವಿಜ್ಞಾನಾಧಾರಿತ ವಿಧಾನದಲ್ಲಿ ಕಂಪೋಸ್ಟ್ ಮಾಡಿ ಉನ್ನತ ಗುಣಮಟ್ಟದ ಜೀವಾಮೃತ ಗೊಬ್ಬರ ರೂಪಿಸಲಾಗಿದೆ. ಇದರ ಪರಿಣಾಮ ಜೈವಿಕ ಕೃಷಿಕರು, ಮನೆ ತೋಟಗಾರಿಕೆ ಪ್ರಿಯರು ಹಾಗೂ ನಗರ ಸಸಿಹಬ್ಬ ಬೆಳೆಸುವವರು ಹೆಚ್ಚಾಗಿ ಈ ಗೊಬ್ಬರವನ್ನು ಖರೀದಿಸಲು ಮುಂದಾಗಿದ್ದಾರೆ. ಮೈಸೂರಿನಲ್ಲೇ ಅಲ್ಲದೆ ಸುತ್ತಮುತ್ತಲಿನ ಜಿಲ್ಲೆಗಳಲ್ಲೂ ಈ ಗೊಬ್ಬರಕ್ಕೆ ಬೇಡಿಕೆ ಹೆಚ್ಚಳ ಕಂಡುಬಂದಿದ್ದು, ಪರಿಸರ ಸ್ನೇಹಿ ಯೋಜನೆ ಯಶಸ್ವಿಯಾಗಿದೆ ಎಂದು ಮೃಗಾಲಯದ ಅಧಿಕಾರಿಗಳು ಸಂತೋಷ ವ್ಯಕ್ತಪಡಿಸಿದ್ದಾರೆ.
ನಮ್ಮ ಝೂ ಅಲ್ಲಿ ಸಾಲಿಡ್ ವೇಸ್ಟ್ ಅಂದ್ರೆ ಅನಿಮಲ್ ಫೀಕಲ್ ಮ್ಯಾಟರ್ ತಗೊಂಡ್ಬಿಟ್ಟು ನಾವು ವರ್ಮಿ ಕಾಂಪೋಸ್ಟ್ ನ ಮಾಡ್ತಾ ಇದ್ದೀವಿ. ಇಲ್ಲಿ ರೈತರಿಂದ ಸುಮಾರು ಬೇಡಿಕೆ ಇದೆ. ಪ್ರತಿ ಕೆಜಿಗೆ ಹದಿನೈದು ರೂಪಾಯಿ ಅಂತ ನಾವು ಚಾರ್ಜ್ ಮಾಡ್ತೀವಿ. ಹೊರಗಡೆ ನೀವು ಗೊಬ್ಬರ ತಗೊಂಡ್ರೆ ನಲ್ವತ್ತು ರೂಪಾಯಿ ತನಕ ಇದೆ. ಅದು ಕಂಪೇರ್ ಮಾಡಿದ್ರೆ ನಮ್ದು ತುಂಬಾ ಕಮ್ಮಿ ರೇಟ್ ಇದೆ. ಆಕ್ಚುಲಿ ಜನಗಳು ಉಪಯೋಗ ಆಗ್ಲಿ ಅಂತ ಹೇಳ್ಬಿಟ್ಟು ನಾವು ಕಮ್ಮಿ ರೇಟ್ ಇಟ್ಟರೆ ಮಾರ್ತಾ ಇದ್ದೀವಿ. ಮತ್ತೆ ನಿಮ್ಗೆ ಗೊತ್ತಿರ್ಬೋದು, ಬೇರೆ ಯಾವ್ದು ಅಡಲ್ಟ್ರೇಷನ್ ಇರಲ್ಲ. ಝೂ ಅಲ್ಲಿ ನಾವು ಫೀಕಲ್ ಮ್ಯಾಟರ್ ಅಷ್ಟೇ ತಗೊಂಡು ಮಾಡೋದ್ರಿಂದ ಬೇರೆ ರೀತಿ ಅಡಲ್ಟ್ರೇಷನ್ ಆಗೋದಿರಲ್ಲ. ಮತ್ತೆ ಇದು ಪ್ರತಿ ತಿಂಗಳಿಗೆ ಸರಾಸರಿ ಒಂದು ನಾಲ್ಕು ಸಾವಿರ ಕೆಜಿ ತನಕ ನಾವು ಸೇಲ್ ಮಾಡ್ತಾ ಇದೀವಿ ಅಟ್ ಪ್ರೆಸೆಂಟ್. ಲಾಸ್ಟ್ ಇಯರ್ ನೋಡಿದ್ರೆ ಕಮ್ಮಿ ಆಗಿದೆ ಸೇಲ್ಸ್. ಮೇ ಬಿ ಜನಗಳಿಗೆ ಅಷ್ಟು ಮಾಹಿತಿ ಇಲ್ಲದೆ ಇರೋದ್ರಿಂದ, ಅವೈಲಬಿಲಿಟಿ ಇದೆಯಾ ಇಲ್ವಾ ಅಂತ ಹೇಳ್ಬಿಟ್ಟು ಸ್ವಲ್ಪ ಗೊತ್ತಿಲ್ಲದಿರೋದ್ರಿಂದ ಕಮ್ಮಿ ಆಗಿರ್ಬೋದು. ಅದಕ್ಕೆ ಮಾಧ್ಯಮದವ್ರು ನಾನು ಕೇಳ್ಕೊಳ್ಳೋದೇನು, ಈ ರೀತಿ ಇದನ್ನ ಸರ್ಕ್ಯುಲೇಟ್ ಮಾಡಿ ಬಂದು ವರ್ಮಿ ಕಾಂಪೋಸ್ಟ್ ಯೂನಿಟ್ ಅಲ್ಲಿ ನಾವು ಹೇಳಿದ್ರೆ ಅವ್ರಿಗೆ ಎಷ್ಟು ಕ್ವಾಂಟಿಟಿ ಬೇಕಾಗುತ್ತೋ ಅಷ್ಟು ನಾವು ಪ್ರೊವೈಡ್ ಮಾಡ್ತೀವಿ. ಇದುವರೆಗೂ ಬಂದವರು ಯಾರು ಕಮ್ಮಿ ಆಗಿದೆ ಅಂತ ವಾಪಸ್ ಹೋಗಿಲ್ಲ.
ಬೇಡಿಕೆ ಹೆಚ್ಚಾದಷ್ಟು ಪೂರೈಕೆ ಮಾಡುವಂತ ಸಾಮರ್ಥ್ಯ
ಸಾಮರ್ಥ್ಯ ಇದೆ. ಅಟ್ ಪ್ರೆಸೆಂಟ್ ಇವಾಗ ಏನ್ ತಗೊಂಡ್ ಹೋಗ್ತಾ ಇದ್ದಾರೆ, ಇನ್ನೂ ಅದ್ರದ್ದು ಹೆಚ್ಚಿನ ರೀತಿಯಲ್ಲಿ ತಗೋ ಇವಾಗ ಏನ್ ತಗೊಳ್ತಾ ಇದ್ದಾರೆ ಅದಕ್ಕಿಂತ ಡಬಲ್ ನಾವು ಪ್ರೊವೈಡ್ ಮಾಡೋಷ್ಟು ಇದೆ. ಹಾಗಾಗಿ ಜನಗಳು ಬಂದು ತಗೊಂಡು ಹೋಗ್ಬೋದು.
ಜನರು ಎಲ್ಲಿ ಹೇಗೆ ಸಂಪರ್ಕ ಮಾಡಬಹುದು ಮೇಡಮ್? ಅವ್ರಿಗೇನಾದ್ರು ಒಂದು ವ್ಯವಸ್ಥೆ ಏನಾದ್ರು ಇದೆಯಾ?
ಎಸ್ ಫೋರ್ ಗೇಟ್ ಅಲ್ಲಿ ಬಂದು ಕೇಳಿದ್ರೆ ನಮ್ಮ ಸ್ಟಾಫ್ ಅವ್ರಿಗೆ ಗೈಡ್ ಮಾಡ್ತಾರೆ. ಅಲ್ಲಿಗೆನೆ ಅವರು ಚೀಲಗಳು ತಂದು ಕೊಟ್ಟು.
ಮೇಡಮ್, ಮೃಗಾಲಯಕ್ಕೆ ವರ್ಷಕ್ಕೆ ಎಷ್ಟು ಆದಾಯ ಬರ್ತಾ ಇದೆ?
ಗೊಬ್ಬರದಿಂದ ಲಾಸ್ಟ್ ಇಯರ್ ನೋಡಿದ್ರೆ ಹದಿನಾಲ್ಕು ಲಕ್ಷದ ಎಪ್ಪತ್ತೆರಡು ಸಾವಿರ ರೂಪಾಯಿಯಷ್ಟು ಆದಾಯ ಬಂದಿದೆ. ಅದಕ್ಕೆ ಹಿಂದೆ ನೋಡಿದ್ರೆ ಇಪ್ಪತ್ತು ಲಕ್ಷದಷ್ಟು ಆದಾಯ ಇದೆ. ಅಂದ್ರೆ ಲಾಸ್ಟ್ ಇಯರ್ ಸ್ವಲ್ಪ ಕಮ್ಮಿ ಆಗಿದೆ. ಅದೇ ಮೇ ಬಿ ಇನ್ಫಾರ್ಮೇಶನ್ ಕಮ್ಮಿ ಇರೋದ್ರಿಂದ ಯಾರು ಬಂದು ತಗೊಂಡಿಲ್ಲ ಅನ್ಸುತ್ತೆ.
ಈ ರೇಟಲ್ಲಿ ಬದಲಾಗಿದೆ ಮೇಡಮ್ ಹೋದ ವರ್ಷಕ್ಕೂ ಈ ವರ್ಷಕ್ಕೂ?
ಇಲ್ಲ ಇಲ್ಲ, ರೇಟ್ ಎಲ್ಲ ಏನು ಬದಲಾಗಿಲ್ಲ, ಸೇಮ್ ರೇಟೇ ಮೇಂಟೈನ್ ಮಾಡ್ತಾರೆ.
ಈ ಸಾವಯವ ಗೊಬ್ಬರವನ್ನ ಕೇವಲ ಸಸ್ಯಾಹಾರಿ ಪ್ರಾಣಿಗಳಿಂದ ಮಾತ್ರ ತಯಾರಿಸ್ತಾ ಇದ್ರ ಅಥವಾ ಎರಡು ಉಭಯ ಪ್ರಾಣಿಗಳಂದ್ರೆ ಮಾಂಸಾಹಾರಿ, ಸಸ್ಯಾಹಾರಿ
ಇಲ್ಲ, ಎಲ್ಲಾ ಪ್ರಾಣಿಗಳು ಎಲ್ಲಾ ಪ್ರಾಣಿಗಳ ಫಿಕಲ್ ಮ್ಯಾಟರ್ನ ನಾವು ಹಾಕಿ ಮಾಡ್ತಾ ಇದ್ದೀವಿ.
ಮಾಡ್ತಾರೆ?
ಪ್ರತಿದಿನ ಎಷ್ಟು ಟನ್ ಉತ್ಪತ್ತಿ ಆಗುತ್ತೆ ಮೇಡಮ್, ತಯಾರಾಗುತ್ತೆ ಮೃಗಾಲಯ?
ಆ, ಅದು ನಮ್ಮ ವರ್ಮಿ ಕಂಪೋಸ್ಟ್ ಯೂನಿಟ್ಗೆ ನೀವು ಬೇಕಾದ್ರೆ ಭೇಟಿ ಮಾಡಿ ಒಂದು ಸ್ಟೋರಿ ಮಾಡಿ. ಅದರಲ್ಲಿ ನಮ್ಮ ಸ್ಟಾಫ್ ಎಲ್ಲ ಇದ್ದಾರೆ, ಅವರೆಲ್ಲ ನಿಮ್ಗೆ ಮಾಹಿತಿ ಕೊಡ್ತಾರೆ ಯಾವ ರೀತಿ ಮಾಡ್ತಾರೆ, ಎಷ್ಟು ಮಾಡ್ತಾರೆ ದಿನಕ್ಕೆ, ಎಷ್ಟು ಸೇಲ್. ಸೇಲ್ ಅಂತೂ ತಿಂಗಳಿಗೆ ನಾಲ್ಕು ಸಾವಿರ ಕೆಜಿ ಅಷ್ಟು ಹೋಗ್ತಾ ಇದೆ ಪ್ರೆಸೆಂಟ್. ಇನ್ನು ನಾವು ಜಾಸ್ತಿ ಪ್ರೊವೈಡ್ ಮಾಡ್ಲಿಕ್ಕೆ ಕೆಪಾಸಿಟಿ ಇದೆ ನಮ್ಗೆ.
ಯಲವಾಳ ಮತ್ತು ಹುಣಸೂರು ತಾಲೂಕಿನ ಹಲವು ಗ್ರಾಮಗಳಲ್ಲಿ ಕಾಣಿಸಿಕೊಂಡಿದ್ದ ಎಂಟು ತಿಂಗಳ ಗಂಡು ಹುಲಿ ಮರಿಯನ್ನು ಅರಣ್ಯ ಇಲಾಖೆ ನವೆಂಬರ್ ಹನ್ನೊಂದರ ರಾತ್ರಿ ಯಶಸ್ವಿಯಾಗಿ ರಕ್ಷಿಸಿದ್ದು, ನಂತರ ಅದನ್ನು ಬೆಂಗಳೂರಿನ ಬನ್ನೇರುಘಟ್ಟ ಜೈವಿಕ ಉದ್ಯಾನವನದ ಪುನರ್ವಸತಿ ಕೇಂದ್ರಕ್ಕೆ ಸ್ಥಳಾಂತರಿಸಲಾಗಿದೆ. ಈ ಮರಿಯನ್ನು ಅದರ ತಾಯಿ ಮತ್ತು ಇತರ ಎರಡು ಮರಿಗಳ ಜೊತೆಯಲ್ಲೇ ಯಲವಾಳ ಆಲೋಕ ರಸ್ತೆ ಆರ್ಎಂಪಿ ಸರಹದ್ದಿನ ಬಳಿ ಹಲವು ಬಾರಿ ಕಂಡುಬಂದಿತ್ತು. ಕಳೆದ ವಾರ ತಾಯಿಯಿಂದ ದೂರವಾದ ನಂತರ ಮರಿ ಒಂಟೆಯಾಗಿಯೇ ಗ್ರಾಮಗಳ ಬಳಿ ಸುತ್ತಾಡುತ್ತಿದ್ದುದನ್ನು ಗಮನಿಸಿದ ಅಧಿಕಾರಿಗಳು ಹುಣಸೂರು ವನ್ಯಜೀವಿ ಉಪವಿಭಾಗ, ಆನೆ ಟಾಸ್ಕ್ ಫೋರ್ಸ್ ಮತ್ತು ಚಿರತೆ ಟಾಸ್ಕ್ ಫೋರ್ಸ್ ಸಿಬ್ಬಂದಿಗಳೊಂದಿಗೆ ವ್ಯಾಪಕ ಕೊಂಬಿಂಗ್ ನಡೆಸಿ ಮರಿಯನ್ನು ಸುರಕ್ಷಿತವಾಗಿ ಹಿಡಿದು ಪುನರ್ವಸತಿ ಕೇಂದ್ರಕ್ಕೆ ಸ್ಥಳಾಂತರಿಸಿದರು.
ಈಗ ಹಾಸನದ ಪ್ರಮುಖ ಸುದ್ದಿಗಳು.
ಅರಸೀಕೆರೆ ಹಾಸನ ಮುಖ್ಯ ರಸ್ತೆಯ ಗೇಜಿಹಳ್ಳಿ ಸಮೀಪ ಬೋರನಕೊಪ್ಪಲು ಬಳಿ ಭೀಕರ ಅಪಘಾತ ಸಂಭವಿಸಿದ್ದು, ಸಾರಿಗೆ ಬಸ್ ಮರಕ್ಕೆ ಗುದ್ದಿದ ಪರಿಣಾಮ ಚಾಲಕ ಸೇರಿದಂತೆ ಹಲವಾರು ಪ್ರಯಾಣಿಕರು ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಬಸ್ಸಿನಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ಪ್ರಯಾಣಿಕರಿದ್ದರು ಎಂದು ಪ್ರಾಥಮಿಕ ಮಾಹಿತಿ ತಿಳಿಸಿದೆ. ಅಪಘಾತದ ತೀವ್ರತೆಯಿಂದ ಬಸ್ನ ಮುಂಭಾಗ ಸಂಪೂರ್ಣ ಜಖಂ ಆಗಿದ್ದು, ಸ್ಥಳೀಯರು ಮತ್ತು ಪೊಲೀಸರು ರಕ್ಷಣಾ ಕಾರ್ಯದಲ್ಲಿ ತೊಡಗಿದರು. ಗಾಯಗೊಂಡವರನ್ನು ತಕ್ಷಣವೇ ಹಾಸನ ಜಿಲ್ಲಾಸ್ಪತ್ರೆಗೆ ಸಾಗಿಸಲಾಗಿದ್ದು, ಕೆಲವರ ಸ್ಥಿತಿ ಗಂಭೀರವಾಗಿದೆ. ಘಟನೆ ಕುರಿತು ಪೊಲೀಸ್ ಇಲಾಖೆ ಪ್ರಕರಣ ದಾಖಲಿಸಿ ತನಿಖೆ ಆರಂಭಿಸಿದೆ. ಹೆಚ್ಚುವರಿ ವಿವರಗಳು ನಿರೀಕ್ಷಿಸಲಾಗಿವೆ.
ಚನ್ನರಾಯಪಟ್ಟಣದಲ್ಲಿ ಶ್ರೀ ಬಸವೇಶ್ವರ ದೇವಾಲಯ ನಿರ್ಮಾಣಕ್ಕೆ ಹೆಚ್ಚುವರಿ ಅನುದಾನ ನೀಡುವ ಭರವಸೆ ಶಾಸಕ ಸಿಎನ್ ಬಾಲಕೃಷ್ಣ ನೀಡಿದರು. ತಾಲೂಕಿನ ನಾಗೇನಹಳ್ಳಿ ಗ್ರಾಮದಲ್ಲಿ ನಿರ್ಮಾಣಗೊಳ್ಳುತ್ತಿರುವ ದೇವಾಲಯದ ಗರ್ಭಗುಡಿಯ ಬಾಗಿಲು ಪ್ರತಿಷ್ಠಾಪನಾ ಪೂಜಾ ಕಾರ್ಯಕ್ರಮದಲ್ಲಿ ಅವರು ಭಾಗವಹಿಸಿ ಮಾತನಾಡಿದರು. ಈಗಾಗಲೇ ದೇವಾಲಯ ನಿರ್ಮಾಣಕ್ಕಾಗಿ ಎರಡು ಲಕ್ಷ ರೂಪಾಯಿ ಬಿಡುಗಡೆ ಮಾಡಲಾಗಿದ್ದು, ಮುಂದಿನ ದಿನಗಳಲ್ಲಿ ಮತ್ತಷ್ಟು ಐದು ಲಕ್ಷ ರೂಪಾಯಿ ಅನುದಾನ ಒದಗಿಸಲಾಗುವುದು ಎಂದು ಹೇಳಿದರು. ಗ್ರಾಮದ ಜನಾಭಿಲಾಷೆಯಂತೆ ದೇವಾಲಯವನ್ನು ಶೀಘ್ರದಲ್ಲಿ ಪೂರ್ಣಗೊಳಿಸಲು ಸರ್ಕಾರ ಮತ್ತು ಸ್ಥಳೀಯ ಆಡಳಿತದಿಂದ ಅಗತ್ಯ ಸಹಕಾರ ನೀಡಲಾಗುವುದು ಎಂದು ಭರವಸೆ ನೀಡಿದರು. ಸ್ಥಳೀಯರು ಶಾಸಕರ ನಿರ್ಧಾರವನ್ನು ಅಭಿನಂದಿಸಿದರು.
ಈಗ ಚಿಕ್ಕಮಗಳೂರಿನ ಪ್ರಮುಖ ಸುದ್ದಿಗಳು.
ಚಿಕ್ಕಮಗಳೂರು ನಗರದ ಹೊರವಲಯದಲ್ಲಿರುವ ಮೌಂಟೇನ್ ವ್ಯೂ ಕಾಲೇಜಿನಲ್ಲಿ ಜೇನುಹುಳು ದಾಳಿಯಿಂದ ಇಪ್ಪತ್ತೈದಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಅಸ್ವಸ್ಥರಾದ ಘಟನೆ ಆತಂಕ ಸೃಷ್ಟಿಸಿದೆ. ಮಧ್ಯಾಹ್ನದ ಊಟದ ವಿರಾಮದ ವೇಳೆ ಒಬ್ಬ ವಿದ್ಯಾರ್ಥಿ ಆವರಣದಲ್ಲಿದ್ದ ಜೇನಿನ ಗೂಡಿಗೆ ಕಲ್ಲು ಹೊಡೆದ ಪರಿಣಾಮ ಕೋಪಗೊಂಡ ಜೇನುಹುಳುಗಳು ಹೊರವಲಯದಲ್ಲಿ ನಿಂತಿದ್ದ ವಿದ್ಯಾರ್ಥಿಗಳ ಮೇಲೆ ದಾಳಿ ನಡೆಸಿವೆ. ದಾಳಿಯಲ್ಲಿ ಹಲವರು ಗಾಯಗೊಂಡಿದ್ದು, ಒಬ್ಬ ವಿದ್ಯಾರ್ಥಿನಿಯ ಸ್ಥಿತಿ ಗಂಭೀರವಾಗಿರುವುದರಿಂದ ಅವರನ್ನು ಹಾಸನ ಜಿಲ್ಲೆಯ ಆಸ್ಪತ್ರೆಗೆ ರವಾನಿಸಲಾಗಿದೆ. ಉಳಿದ ವಿದ್ಯಾರ್ಥಿಗಳು ಚಿಕ್ಕಮಗಳೂರು ಜಿಲ್ಲೆಯ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಘಟನೆಯ ನಂತರ ಕಾಲೇಜು ಆಡಳಿತ ಮತ್ತು ಆರೋಗ್ಯ ಇಲಾಖೆ ತುರ್ತು ಕ್ರಮ ಕೈಗೊಂಡು ಭದ್ರತೆ ಹೆಚ್ಚಿಸಲಾಗಿದೆ. ಚಿಕ್ಕಮಗಳೂರಿನಲ್ಲಿ ಸರ್ದಾರ್ ವಲ್ಲಭಭಾಯಿ ಪಟೇಲ್ ಜಯಂತಿ ಅಂಗವಾಗಿ ಏಕತಾ ನಡಿಗೆ ಭಾನುವಾರ ಭವ್ಯವಾಗಿ ನೆರವೇರಿತು. ದೇಶದ ಐಕ್ಯತೆ, ಸಮಗ್ರತೆ ಮತ್ತು ರಾಷ್ಟ್ರೀಯ ಏಕತೆಯ ಸಂದೇಶವನ್ನು ಸಾರುವ ಉದ್ದೇಶದಿಂದ ನಡೆದ ಈ ನಡಿಗೆಯಲ್ಲಿ ನಗರದ ವಿವಿಧ ಸಂಘಟನೆಗಳು, ವಿದ್ಯಾರ್ಥಿಗಳು ಮತ್ತು ನಾಗರಿಕರು ಜೋರಾಗಿ ಭಾಗವಹಿಸಿದರು. ಕಾರ್ಯಕ್ರಮದಲ್ಲಿ ಕೋಟ ಶ್ರೀನಿವಾಸ ಪೂಜಾರಿ ಉಪಸ್ಥಿತರಿದ್ದು, ಸರ್ದಾರ್ ಪಟೇಲ್ ಅವರ ದೃಢ ನಾಯಕತ್ವ, ದೇಶ ಏಕೀಕರಣಕ್ಕೆ ನೀಡಿದ ಮಹತ್ತರ ಕೊಡುಗೆಗಳನ್ನು ನೆನಪಿಸಿಕೊಂಡರು. ರಾಷ್ಟ್ರದ ಏಕತೆ ಕಾಪಾಡುವುದರಲ್ಲಿ ಪ್ರತಿಯೊಬ್ಬ ನಾಗರಿಕರ ಪಾತ್ರ ಮಹತ್ವದ್ದು ಎಂದು ಅವರು ಕರೆ ನೀಡಿದರು. ಪೊಲೀಸ್ ಮತ್ತು ಜಿಲ್ಲಾ ಆಡಳಿತದ ಸಹಕಾರದಿಂದ ನಡೆದ ಈ ಏಕತಾ ನಡಿಗೆ ಸಾರ್ವಜನಿಕರಿಂದ ಪ್ರಶಂಸೆ ಗಳಿಸಿತು.
ಇವತ್ತಿನ ಈ ನಡಿಗೆ ಏನು ನಮ್ಮ ಟ್ಯಾಗ್ ಲೈನ್ ಇದೆ, Unity March Walk for Bharat ಅಂತ. ಸೊ ಮಾನ್ಯ ನಮ್ಮ ಸರ್ದಾರ್ ಪಟೇಲ್ ರವರ ನೂರ ಐವತ್ತನೇ ಜನ್ಮ ದಿನಾಚರಣೆಯ ಅಂಗವಾಗಿ ಇದನ್ನು ನಾವು ಜಿಲ್ಲೆಯಾದ್ಯಂತ ಹಮ್ಮಿಕೊಂಡಿದ್ದೀವಿ. ಇನ್ಫ್ಯಾಕ್ಟ್ ಇದು ರಾಷ್ಟ್ರಾದ್ಯಂತ ನಡೀತಾ ಇರುವಂಥದ್ದು. ಈ ಒಂದು ವಿಷನ್ ಬಹುಶಃ ಒನ್ ನೇಷನ್ ಒನ್ ವಿಷನ್ ಅನ್ನೋದು ಇತ್ತೀಚಿನ ದಿನಗಳಲ್ಲಿ ಬಹಳ ಪ್ರಸ್ತುತವಾದಂಥದ್ದು. ಸೊ ಅವರ ಈ ವಿಷನ್ ಅನ್ನು ಸಾರುವ ದೃಷ್ಟಿಯಲ್ಲಿ ಈ ನಡಿಗೆ ಬಹುಶಃ ತಾವೆಲ್ಲರೂ ಎಲ್ಲ ಯಂಗ್ಸ್ಟರ್ಸ್ ಇದ್ದೀರಾ, ಹದಿನೆಂಟು ವರ್ಷದಿಂದ ಇಪ್ಪತ್ತೈದು ವರ್ಷದವ್ರು ಇದ್ದೀರಾ. ಈ ನಡಿಗೆಯಲ್ಲಿ ತಾವು ಭಾಗವಹಿಸಿ ತಮ್ಮ ಜೀವನ ಪೂರ್ತಿ ಅವರ ವಿಷನ್ ಏನಿದೆ ಅದನ್ನ ಒಳಗೊಳಿಸ್ಕೋತೀರಾ ಅಂತ ಹೇಳ್ತಾ.
ಭಾರತದ ಏಕತೆಯನ್ನು ಕಾಪಾಡಿದಂತ ಭಾರತದ ಉಕ್ಕಿನ ಮನುಷ್ಯ ಯಾರು ಕೇಳಿದ್ರೆ ಅದು ಸರ್ದಾರ್ ವಲ್ಲಭಾಯ್ ಪಟೇಲ್ ಅಂತೇಳಿ ನಾವೆಲ್ಲ ಹೆಮ್ಮೆಯಿಂದ ಹೇಳುವಂತ ಕಾಲಘಟ್ಟದಲ್ಲಿ ಇದ್ದೇವೆ.
ಇಂಥ ಸಂದರ್ಭದಲ್ಲಿ ಅವರ ಹೆಸರನ್ನು ನೆನಪು ಮಾಡಿಕೊಂಡು ಎಲ್ಲರೂ ಒಟ್ಟಾಗಿ ಒಂದಾಗಿ ಏಕತಾ ನಡಿಗೆಯ ಮೂಲಕ ರಾಷ್ಟ್ರಕ್ಕೆ ಗೌರವವನ್ನು ಸಲ್ಲಿಸುತ್ತಾ ಎಲ್ಲ ಜಾತಿ, ವರ್ಗ, ಧರ್ಮವನ್ನು ಮರೆತು ರಾಷ್ಟ್ರ ಮೊದಲು ಅನ್ನುವಂಥ ಕಲ್ಪನೆಗೆ ಒತ್ತು ಕೊಟ್ಟು ಕೆಲಸ ಮಾಡುವಂತ ಈ ಅಪೂರ್ವ ಕಾರ್ಯಕ್ರಮವನ್ನ ಪಟೇಲರ ಹೆಸರಿನಲ್ಲಿ ಏಕತಾ ನಡಿಗೆ ಜಾಥಾ ಅಂತ ಹೇಳಿ ಕರೆಯಲಾಗುತ್ತೆ.
ಇವತ್ತು ವಂದೇ ಮಾತರಂಗೂ ಕೂಡ ನೂರೈವತ್ತು ವರ್ಷ ತುಂಬಿರ್ತಕ್ಕಂಥದ್ದು, ಭಾಳ ಎಂಥ ಕೋಇನ್ಸಿಡೆನ್ಸ್ ಇರ್ತಕ್ಕಂಥದ್ದು. ಈ ದೇಶದ ವಂದೇ ಮಾತರಂ ಗೀತೆಗೆ ನೂರೈವತ್ತು ವರ್ಷ, ಸರ್ದಾರ್ ವಲ್ಲಭಾಯಿ ಪಟೇಲರ ನೂರೈವತ್ತನೇ ದಿನ ಇವತ್ತು ನಮ್ಮ ಜಾಥಾ ನಡೀತಾ ಇರ್ತಕ್ಕಂಥದ್ರಲ್ಲಿ ನಮ್ಮ ಭಾರತ ಆತ್ಮನಿರ್ಭರ ಭಾರತ ಅಂತೇಳಿ ಮಾನ್ಯ ಪ್ರಧಾನಮಂತ್ರಿಯವರು ಇವತ್ತು ಘೋಷಣೆ ಮಾಡಿ ಈಗಾಗಲೇ ಎರಡು ವರ್ಷ ಕಳೆದಿದೆ. ಇವತ್ತು ಆತ್ಮನಿರ್ಭರ ಭಾರತ ಆಗಬೇಕು ಅನ್ನೋದೇ ಸರ್ದಾರ್ ಭಾಯ್ ವಲ್ಲಭಾಯಿ ಪಟೇಲ್ರವರ ಮತ್ತು ನಮ್ಮೆಲ್ಲರ ಆಶಯ ಇವತ್ತು.
ಈಗ ರಾಜ್ಯ ಮತ್ತು ರಾಷ್ಟ್ರೀಯ ಸುದ್ದಿಗಳು.
ಬಿಹಾರ ವಿಧಾನಸಭಾ ಚುನಾವಣೆಯ ಫಲಿತಾಂಶಗಳಲ್ಲಿ ಎನ್ಡಿಎ ಭರ್ಜರಿ ಮುನ್ನಡೆ ಸಾಧಿಸಿದ್ದು, ಬಿಜೆಪಿ ನೇತೃತ್ವದ ಗಠಬಂಧನ ಇನ್ನೂರಕ್ಕೂ ಹೆಚ್ಚು ಸ್ಥಾನಗಳಲ್ಲಿ ಮುನ್ನಡೆ ಪಡೆದಿದೆ. ಇದರಿಂದ ಸ್ಪಷ್ಟ ಬಹುಮತಕ್ಕೆ ಎನ್ಡಿಎ ಸಾಗುತ್ತಿರುವುದು ಗೋಚರಿಸಿದೆ. ಮಹಾಗಠಬಂಧನ ಪಕ್ಷಗಳು ನಲವತ್ತಕ್ಕೂ ಕಡಿಮೆ ಸ್ಥಾನಗಳಲ್ಲಿ ಮಾತ್ರ ಮುನ್ನಡೆ ಹೊಂದಿದ್ದು ದೊಡ್ಡ ಹಿನ್ನಡೆಯನ್ನು ಎದುರಿಸುತ್ತಿವೆ. ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದ ಎನ್ಡಿಎ ಯೋಜನೆಗಳು ಮತ್ತು ಆಡಳಿತ ಶೈಲಿಗೆ ಬಿಹಾರ ಮತದಾರರು ಮತ್ತೊಮ್ಮೆ ಬೆಂಬಲ ಸೂಚಿಸಿರುವುದಾಗಿ ರಾಜಕೀಯ ವಿಶ್ಲೇಷಕರು ಅಭಿಪ್ರಾಯಪಟ್ಟಿದ್ದಾರೆ. ಎನ್ಡಿಎಯ ಭರ್ಜರಿ ಮುನ್ನಡೆಯಿಂದ ರಾಜ್ಯದಲ್ಲಿ ಮತ್ತೊಮ್ಮೆ ಆಡಳಿತ ಸ್ಥಾಪನೆಗೆ ದಾರಿಯಾಗಿದೆ. ಶತಾಯುಷಿ ವೃಕ್ಷಮಾತೆ ಸಾಲುಮರದ ತಿಮ್ಮಕ್ಕ ಅವರು ವಯೋಸಹಜ ಕಾಯಿಲೆಯಿಂದ ಬಳಲುತ್ತಾ ಬೆಂಗಳೂರಿನ ಜಯನಗರದ ಖಾಸಗಿ ಆಸ್ಪತ್ರೆಯಲ್ಲಿ ನಿಧನರಾದರು. ನಿಸರ್ಗ ಪ್ರೇಮ, ಪರಿಸರ ಸಂರಕ್ಷಣೆ ಮತ್ತು ಸಮಾಜ ಸೇವೆಗೆ ತೊಡಗಿದ್ದ ತಿಮ್ಮಕ್ಕ ಅವರು ತಮ್ಮ ಕೈಯಿಂದ ನೂರಾರು ಮರಗಳನ್ನು ನೆಟ್ಟು ಬೆಳೆಸಿದ ಕಾರ್ಯದಿಂದ ದೇಶದೆಲ್ಲೆಡೆ ಗೌರವ ಗಳಿಸಿದ್ದರು. ಎರಡು ಸಾವಿರ ಹತ್ತೊಂಬತ್ತರಲ್ಲಿ ಪದ್ಮಶ್ರೀ ಪ್ರಶಸ್ತಿ ದೊರೆತಿದ್ದ ಅವರು ಪರಿಸರಕ್ಕೆ ಮಾಡಿದ ಕೊಡುಗೆಗಾಗಿ ಜನಮನ ಗೆದ್ದಿದ್ದರು. ತಿಮ್ಮಕ್ಕ ಅವರ ಅಗಲಿಕೆಯಿಂದ ಪರಿಸರ ಕ್ಷೇತ್ರದಲ್ಲಿ ದೊಡ್ಡ ಶೂನ್ಯ ಉಂಟಾಗಿದೆ. ರಾಜ್ಯದ ಗಣ್ಯರು, ಪರಿಸರ ಕಾರ್ಯಕರ್ತರು ಹಾಗೂ ಜನಸಾಮಾನ್ಯರು ಅವರ ನಿಧನಕ್ಕೆ ಸಂತಾಪ ಸೂಚಿಸಿ ಅವರ ಜೀವನ ಮತ್ತು ಸೇವೆಯನ್ನು ಮುಂದಿನ ಪೀಳಿಗೆಗೆ ಪ್ರೇರಣೆಯಾಗಿ ಕೊಂಡಾಡಿದ್ದಾರೆ. ಮುದೋಳದಲ್ಲಿ ಸಕ್ಕರೆ, ಕಬ್ಬಿನ ಬೆಲೆ ಏರಿಕೆಗಾಗಿ ರೈತರು ನಡೆಸುತ್ತಿದ್ದ ಪ್ರತಿಭಟನೆ ಹಿಂಸಾತ್ಮಕ ತಿರುವು ಪಡೆದಿದ್ದು, ಐವತ್ತಕ್ಕೂ ಹೆಚ್ಚು ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಹಚ್ಚಿದ ಘಟನೆ ಆತಂಕವನ್ನು ಉಂಟುಮಾಡಿದೆ. ಸಕ್ಕರೆ ಕಾರ್ಖಾನೆಗಳು ನ್ಯಾಯಸಮ್ಮತ ಬೆಲೆ ನೀಡಬೇಕೆಂದು ಆಗ್ರಹಿಸುತ್ತಿದ್ದ ರೈತರು ತಮ್ಮ ಬೇಡಿಕೆಗಳನ್ನು ಪರಿಣಾಮಕಾರಿಯಾಗಿ ಒತ್ತಾಯಿಸಲು ಪ್ರತಿಭಟನೆ ನಡೆಸುತ್ತಿದ್ದರು. ಆದರೆ ಉದ್ವಿಗ್ನತೆ ಹೆಚ್ಚಾದ ಹಿನ್ನೆಲೆಯಲ್ಲಿ ಕೆಲವು ಅರಾಜಕ ಅಂಶಗಳು ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಹಚ್ಚಿದರೆಂದು ಶಂಕಿಸಲಾಗಿದೆ. ಸ್ಥಳಕ್ಕೆ ಪೊಲೀಸರು ಧಾವಿಸಿ ಪರಿಸ್ಥಿತಿ ನಿಯಂತ್ರಣಕ್ಕೆ ತಂದು ತನಿಖೆ ಆರಂಭಿಸಿದ್ದಾರೆ. ಸರ್ಕಾರದಿಂದ ತಕ್ಷಣ ಬೆಲೆ ಪರಿಷ್ಕರಣೆ ಮತ್ತು ಮಧ್ಯಸ್ಥಿಕೆ ನೀಡಬೇಕು ಎಂದು ರೈತರು ಆಗ್ರಹಿಸುತ್ತಿದ್ದು, ಸಂಘಟನೆಗಳು ಹಿಂಸಾತ್ಮಕ ಘಟನೆಗೆ ಖಂಡನೆ ವ್ಯಕ್ತಪಡಿಸಿವೆ.
ಎಲ್ಲಿ?
ಎದಕ್ಕೆ ವಿಡಿಯೋ ಮಾಡತ್ತಿದ್ದೀನಿ, ಬಡಿತಾರ.
ಬಡ್ಲ ಬಡ್ಲ ಬಡ್ಲ.
ಹಾಂ, ಬೈಕ್ ಸುಟ್ಟಿದ್ದಾರೆ ಸರ್. ಇದು ಸರ್ ಫ್ಯಾಕ್ಟ್ರಿ ಸಿಬ್ಬಂದಿಯವ್ರ ಬೈಕ್ ಸರ್ ಅದು.
ಮತ್ತೊಮ್ಮೆ ಮುಖ್ಯಾಂಶಗಳು. ರೈತರ ಪ್ರತಿಭಟನೆ ಹಿಂಸಾತ್ಮಕ ತಿರುವು, ಮುದೋಳದಲ್ಲಿ ಐವತ್ತಕ್ಕೂ ಹೆಚ್ಚು ಟ್ರ್ಯಾಕ್ಟರ್ಗಳ ಭಸ್ಮ. ಪದ್ಮಶ್ರೀ ಸಾಲುಮರದ ತಿಮ್ಮಕ್ಕ ನಿಧನ, ನಿಸರ್ಗದ ಮಡಿಲಿಗೆ ಮರಳಿದ ವೃಕ್ಷಮಾತೆ. ಬಿಹಾರ ಚುನಾವಣೆಯಲ್ಲಿ ಎನ್ಡಿಎ ಸೂಪರ್ ಸರ್ಜ್, ಇನ್ನೂರ ಸ್ಥಾನಗಳಲ್ಲಿ ಭರ್ಜರಿ ಮುನ್ನಡೆ.
ಇಲ್ಲಿಗೆ ಇಂದಿನ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಧನ್ಯವಾದಗಳು. ಈ ದಿನ ಎಲ್ಲರಿಗೂ ಶುಭವಾಗಲಿ.